ಏನಮ್ಮ ಅಂಗಡಿ ಜೋಡಿಸ್ಕೊಬಿಟ್ಟಿದ್ಯಾ?
ಅಯ್ಯೋ, ತರಕಾರಿ ತಗೊಬಂದಮ್ಮ ಎಲ್ಲ ನಾ ಸಂತೆಗೆ ಹೋಗಿ.
ಹಾಂ, ಏನು ಸಾರು, ಏನು ಸ್ಪೆಷಲ್ ಇವತ್ತು?
ಏನು ಸ್ಪೆಷಲ್ ಏನಮ್ಮ, ಎಲ್ಲ ತರಕಾರಿ ಹಾಕಿ ಸೊಪ್ಪು ಅದೆಲ್ಲ ಹಾಕಿ ಸೊಪ್ಪು ಹುಳಿ ಮಾಡೋಣ ಅಂತ.
ಸೊಪ್ಪುನುಳಿ.
ಹ್ಞೂ.
ಹ್ಞೂ.
ಸಿದ್ಧಗಂಗೆ ಮಠಕ್ಕೆ ಹೋಗಿದ್ದೆ.
ಹಾಂ.
ಎಲ್ಲ ತರಕಾರಿ ಹಾಕಿ ಸೊ ಹುಳಿ ಸಾರು ಮಾಡಿದ್ರು, ಎಷ್ಟು ಚೆನ್ನಾಗಿತ್ತು.
ಹ್ಞೂ, ಸೊಪ್ಪು ಕಾಳು ಎಲ್ಲ ಹಾಕಿ.
ಹಾಂ, ಎಲ್ಲ ಹಾಕಿ ಹುಳಿ ಸಾರು ಮಾಡಿದ್ರು.
ಹ್ಞೂ.
ಬ ಚೆನ್ನಾಗಿತ್ತು. ಅದು ನೋಡಿದರೆ ತಿಳಿ ಸಾರು ಚೆನ್ನಾಗಿತ್ತು.
ಹ್ಞೂ.
ಅದಕ್ಕೆ ನಾನು ಒಂದು ಸಾರು ಮಾಡೋಣ ಥರನಂತ ಎಲ್ಲ ತರಕಾರಿ ತಗೊಂಡು ಸೊಪ್ಪು ತಗೊಂಡು ಬಂದಿದ್ದೀನಿ.
ಹ್ಞೂ. ಹ್ಞೂ. ಸಿದ್ಧಗಂಗಾ ಮಠದ ಸಾರು ಸೊಪ್ಪುನುಳಿ ಮಾಡಕ್ಕೆ.
ಹೆಂಗೆ ಮಾಡ್ತಾರೆ ಅಂತ ಗೊತ್ತಿಲ್ಲ ನನಗೆ, ಆದರೂ ಊಟ ಮಾಡಿ ಬಂದ್ನಲ್ಲ, ಆ ರುಚಿ ಇತ್ತಲ್ಲ, ಅದಕ್ಕೆ ನಾನು ಅದನ್ನೇ ಹಾಕಿ ನಾವು ಮಾಡಿ ನೋಡೋಣ ಅಂತ ತಗೊಬಂದಿದ್ದೀನಿ.
ಹ್ಞೂ. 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 ಹ್ಞೂ, ಇವಾಗ ಮಾಡ್ತೀಯ ಇದೆಲ್ಲ ಸೋಸ್ಬಿಟ್ಟು?
ಹ್ಞೂ, ಇದೆಲ್ಲ ಸೋಸಿ ಸೊಪ್ಪು ಹುಳಿ ಮಾಡ್ತೀನಿ.
ಹ್ಞೂ. ಸೊಪ್ಪುನುಳಿ ಇವತ್ತಿನ ಸ್ಪೆಷಲ್ಲು.
ಹ್ಞೂ.
ಚೆನ್ನಾಗಿ ಬಂದರೆ ಚೆನ್ನಾಗಿ.
ಹ್ಞೂ, ತರಕಾರಿ ಸೊಪ್ಪು ಎಲ್ಲ ಹಾಕಿ ಕಾಳು ಎಲ್ಲ ಹಾಕಿ ಹುಳಿ ಮಾಡೋದು.
ಹ್ಞೂ. ಹ್ಞೂ. ಹ್ಞೂ, ಚೆನ್ನಾಗಿರುತ್ತೆ.
ಚೆನ್ನಾಗಿರುತ್ತೆ, ಚೆನ್ನಾಗಿತ್ತು. ಅನ್ನಕ್ಕೆ ಚೆನ್ನಾಗಿರ್ತೈತಿ. ಏನೇ ಒಂದು ಫಂಕ್ಷನ್ ಮಾಡಿರೂ ಆ ಥರ ಮಾಡಿದರೆ ಫಂಕ್ಷನ್ಗೂ ಚೆನ್ನಾಗಿರುತ್ತೆ ಸಾರು.
ಹ್ಞೂ. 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 ಹ್ಞೂ.
ನಾನು ಅದಕ್ಕೆ ಇವತ್ತು ಮಾಡಿ ನಮ್ಮನೆಗೂ ನಮ್ಮ ಕೈ ಇದು ಹೆಂಗಿರುತ್ತೆ ಅಂತ ನಾವು ಮಾಡಿ ನೋಡೋಣ ಅಂತ ತಗೊಂಬಂದಿದ್ದೀನಿ.
ಹ್ಞೂ. ಹ್ಞೂ, ಸರಿಮ್ಮ, ಮಾಡು, ನೋಡೋಣ ಹೆಂಗೆ ಬರುತ್ತೆ.
ಹ್ಞೂ.
ಬಂದಮೇಲೆ ನಿಮಗೂ ಹೇಳ್ತೀವಿ, ಚೆನ್ನಾಗಿತ್ತಾ, ಸಖತ್ತಾಗಿತ್ತಾ, ಸೂಪರಾಗಿತ್ತಾ, ಅದ್ರ ಥರನೇ ಇತ್ತಾ ಅಂದರೆ ಸಿದ್ಧಗಂಗಾ ಮಠದಾಗಿತ್ತಲ್ಲ ಅದೇ ಥರ ಬರುತ್ತೇನೋ ನೋಡೋಣ.
ಹ್ಞೂ. ಹ್ಞೂ, ಈಗ ಕಾಳು ಹಾಕ್ತೀನಿ.
ಹ್ಞೂ. ಹ್ಞೂ.
ಕಾಳು ಎಲ್ಲ ಮಿಕ್ಸಿಂಗ್ ಹಾಕ್ಕೋಬೋದಮ್ಮ.
ಹ್ಞೂ.
ಅವರೆಕಾಳು, ಅಲಸಂದೆ ಕಾಳು, ಹೆಸ್ರು ಕಾಳಿದ್ರೆ ಎಲ್ಲ, ತೊಗರಿ ಕಾಳಿದ್ರೆ ಎಲ್ಲ ಮಿಕ್ಸಿಂಗ್ ಕಾಳು ಹಾಕಿ ಸಾರು ಮಾಡ್ಕೋಬೋದು.
ಹ್ಞೂ. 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 ಹ್ಞೂ, ನೀನೇ ಅಲಸಂದೆ ಕಾಳು ಮತ್ತು ಇನ್ನೇನು ತಗೊಂಡಿದ್ಯಾ?
ಹ್ಞೂ, ಇದು ಅವರೆಕಾಳು ತಗೊಂಡಿದ್ದೀನಿ.
ಹ್ಞೂ.
ಬೇಕು.
ಎಲ್ಲ ಸೋಸ್ಕೊಂಡು ರೆಡಿ ಮಾಡ್ಕೊಂಡಮ್ಮ?
ಎಲ್ಲ ಸೋಸ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ ಕಣಮ್ಮ.
ಹ್ಞೂ, ಏನೇನು ಬೇಕು, ಏನೇನು ತಗೊಂಡಿದ್ಯಾ?
ಏನಿಲ್ಲ, ಸಿಟ್ಟೆಕಾಯಿ ತಗೊಂಡಿದ್ದೀನಿ, ಒಂದು ಎರಡು ಹುಳ್ಳಿಕಾಯಿ ತಗೊಂಡಿದ್ದೀನಿ, ಒಂದು ಆಲೂಗೆಡ್ಡೆ ತಗೊಂಡಿದ್ದೀನಿ, ಎರಡು ನುಗ್ಗೆಕಾಯಿ ತಗೊಂಡಿದ್ದೀನಿ, ಒಂದು ನಾಲ್ಕು ಟಮಟೆ ಹಣ್ಣು ತಗೊಂಡಿದ್ದೀನಿ, ಒಂದು ಪೀಸ್ ಕುಂಬಳಕಾಯಿ ತಗೊಂಡು ಹಚ್ಚಿಕೊಂಡಿದ್ದೀನಿ, ಹಸಿ ಕುಂಬಳಕಾಯಿನ, ಸಿಹಿ ಕುಂಬಳಕಾಯಿನ ಅದು ಹಸಿ
ಹ್ಞೂ. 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 ಸಿಹಿ ಕುಂಬಳಕಾಯಿ. ಹಸಿ ಕುಂಬಳಕಾಯಿ ಅಲ್ಲ, ಸಿಹಿ ಕುಂಬಳಕಾಯಿ. ಹ್ಞೂ, ಇದು ಹಸಿದು. ಹ್ಞೂ, ಬೆಂದಮೇಲೆ ಬೇಯ್.
ಹಾಂ ಬೆಂದಮೇಲೆ ಬೆಂದೋಗಿರ್ತದೆ ಅದು.
ಹ್ಞೂ.
ಈಗ ಸೊಪ್ಪು ತಗೊಂಡಿದ್ದೀನಿ, ದಂಟಿನ ಸೊಪ್ಪ.
ಹ್ಞೂ.
ದಂಟಿನ ಸೊಪ್ಪು ಒಂದೆಲ್ಗ ಎಲ್ಲಿಕ್ಕಿದ್ನಮ್ಮ.
ಹ್ಞೂ.
ಒಂದು ಸೊಪ್ಪು ಇದು ನೆನಪು ಶಕ್ತಿಗೆ ಒಳ್ಳೆಯದು.
ಹ್ಞೂ ಅದನ್ನು ತಗೊಂಡಿದ್ಯಾ?
ಹಾಂ, ಆರೋಗ್ಯಕ್ಕೂ ಒಳ್ಳೆಯದು.
ಹ್ಞೂ ಹ್ಞೂ
ಇದನ್ನ ಚಟ್ನಿ ಮಾಡಲಿ, ಉಳ್ಸಪ್ಪು ಮಾಡಲಿ, ಸೊಪ್ಪು ನುಳಿ ಮಾಡಲಿ, ಸೊಪ್ಪಿನ ಸಾರು ಮಾಡಲಿ, ಎಲ್ಲಕ್ಕೂ ಒಳ್ಳೆಯದು, ಎಲ್ಲಕ್ಕೂ ಹಾಕ್ಬೋದು.
ಹ್ಞೂ ಹ್ಞೂ ಹ್ಞೂ
ಬರೇದು ಮಾಡ್ಬೋದು, ಆದರೆ ಒಂದು ಸ್ವಲ್ಪ ಕಹಿ ಬರುತ್ತೆ.
ಹ್ಞೂ ಹ್ಞೂ
ಅದಕ್ಕೆ ಮಿಕ್ಸಿಗೆ ಹಾಕ್ಯಳ್ರಿ.
ಹ್ಞೂ
ಮಿಕ್ಸು ಅದು ಏನಾನ ಹಾಕ್ಯಂತೀರಲ್ಲ, ಸೊಪ್ಪು ತರಕಾರಿ ಇಂಥದಕ್ಕೆ ಮಿಕ್ಸಿಗೆ ಮಿಕ್ಸ್ ಹಾಕ್ಯಂಡ್ರೆ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ ಮಿಕ್ಸಿಗೆ ಹಾಕ್ಕೊಳ್ಳೋದಲ್ಲ,
ಮಿಕ್ಸು ಮಿಕ್ಸು
ಮಿಕ್ಸ್ ಏನೋ ತರಕಾರಿ ಸೊಪ್ಪು ಮಾಡಿದಾಗ ಅದ್ರ ಜೊತೆ ಹಾಕ್ಕೊಳ್ರಿ ಅಂತ.
ಹಾಂ, ಮಿಕ್ಸಿಗೆ ಅದು ಮಿಕ್ಸು ಮಿಕ್ಸು ಸೊಪ್ಪು ತರಕಾರಿ ಅಂಥದಕ್ಕೆ ಹಾಕ್ಯಂಡ್ರೆ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೆ ಒಳ್ಳೆಯದು.
ಹ್ಞೂ ಹ್ಞೂ ಒಟ್ನಾಗೆ ಸೊಪ್ಪು ನುಳಿಗೆ ದಂಟಿನ ಸೊಪ್ಪು, ಇನ್ನು ಏನೋ ಯಾವ್ಯಾವ ಸೊಪ್ಪು ತಗೋಬೋದು?
ಹಾಂ, ಇದಕ್ಕೆ ಕೊಯ್ಯರ್ವೆ ಸೊಪ್ಪು ಅಂತ ಬರುತ್ತೆ, ಕಿರಿಕ್ಸೆಲೆ ಸೊಪ್ಪು ಅಂತ ಬರುತ್ತೆ, ಅದೆಲ್ಲ ಸೊಪ್ಪು ನುಳಿಗೆ ತಗೋಬೋದು, ಸೊಪ್ಪು ನುಳಿ ಮಾಡ್ಬೋದು.
ಹ್ಞೂ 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 ಇವಾಗ ನೀನು ಇಷ್ಟು ತಗೊಂಡಿದ್ಯಾ?
ಇಷ್ಟು ತರಕಾರಿ ಎಲ್ಲ ಜೊತೆಗೆ ಹಾಕ್ಕೊಂಡು ತಗೊಂಡಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಇಷ್ಟು ಒಂದೆಲ್ಗನೂ ಹಾಕ್ತೀನಿ. ಇದೆಲ್ಲ ಸೊಪ್ಪು ನುಳಿ ಮಾಡ್ತೀನಿ.
ಹ್ಞೂ ಎಲ್ಲ.
ಹ್ಞೂ, ಸೊಪ್ಪು ತರಕಾರಿ ಎಲ್ಲ ಹುಳಿ.
ಹ್ಞೂ ಹ್ಞೂ
ಈಗ ಇದಕ್ಕೆ ಕ ಅವರೆಕಾಳು ಅಲಸಂದೆ ಕಾಳು ಹಾಕ್ಕೊಂಡಿದ್ದೀನಿ.
ಹ್ಞೂ
ಬೆಂದಿದ್ದಾಗೈತೆ.
ಹ್ಞೂ
ಈಗ ತರಕಾರಿ ಹಾಕ್ತೀನಿ.
ಹ್ಞೂ ಬೆಂದೈತಾ?
ಹಾಂ, ಬೆಂದೈತೆ.
ಹ್ಞೂ
ಈಗ ತರಕಾರಿ ಹಾಕ್ತೀನಿ.
ನುಗ್ಗೆಕಾಯಿ.
ಹ್ಞೂ, ನುಗ್ಗೆಕಾಯಿ ಇದೆಲ್ಲ ಬೇಯಬೇಕಲ್ಲ ಇನ್ನೊಂದು ಸ್ವಲ್ಪ, ಅದಕ್ಕೆ ಹಾಕ್ತೀನಿ.
ಹ್ಞೂ
ಇದೆಲ್ಲ
ಕುಂಬಳಕಾಯಿ.
ಇದು ಸಿಟ್ಟೆಕಾಯಿನೂ ಎರಡು ಹುಳ್ಳಿಕಾಯಿ,
ಹ್ಞೂ ಹ್ಞೂ
ಇದು ಆಲೂಗೆಡ್ಡೆ.
ಹ್ಞೂ ಅಂದರೆ ಸ್ವಲ್ಪ ಬೇಯೋದೆಲ್ಲ ಮುಂಚೆ ಹಾಕ್ಕೊತಾ ಇದೆಯಾ?
ಬೇಯೋದೆಲ್ಲ ಮುಂಚೆಗೆ ಬೇಯಿಸ್ಕೋಬೇಕು ಕಣಮ್ಮ ಕಾಳಿನ ಜೊತೆಗೆ.
ಹ್ಞೂ
ಇದನ್ನೆಲ್ಲ ಇವಾಗ ಸ ಹಚ್ಕೊಬಿಡ್ಬೇಕು ತಿರ್ಗ.
ಹ್ಞೂ ಅದು
ಹಚ್ಕೊಂಡು ಇದು ಬೆಂದಿದ್ದಾದ್ಮೇಲೆ ಇದನ್ನ ಹಾಕಿ ಖಾರ ಸಾಂಬಾರು ಒಯ್ಯೋದು.
ಹ್ಞೂ ಹ್ಞೂ ಅದು ಬೇಯೋ ಅಷ್ಟರಲ್ಲಿ ಇದು ಹಚ್ಕೊಳ್ಳೋದು.
ಹಾಂ, ಹಚ್ಕೊಂಬೋದು.
ಹ್ಞೂ
ಈಗ ಸೊಪ್ಪು ಟೊಮಟ ಈರುಳ್ಳಿ ಹಾಕ್ತೀನಮ್ಮ.
ಹ್ಞೂ ಹ್ಞೂ
ಸೊಪ್ಪು ಹಾಕ್ತಿದ್ದೀನಿ ಈಗ.
ಹ್ಞೂ ಹ್ಞೂ
ಈ ನೀವು ಯಾರೇ ಒಂದು ಫಂಕ್ಷನ್ ಮಾಡಿರೂ
ಹ್ಞೂ
ಎಷ್ಟು ಜನ ಬಂದರೂ ಮಾಡ್ಬೋದಮ್ಮ. ಇವತ್ತು ಅಂಥ ಸಿದ್ಧಗಂಗಾ ಮಠದಲ್ಲಿ ಸಾವಿರಾರು ಜನಕ್ಕೆ ಮಾಡ್ತಾರೆ ಅಂದರೆ, ನಾವು ಸಣ್ಣ ಪುಟ್ಟ ಫಂಕ್ಷನ್ಗಳಿಗೆ ಈ ಥರ ಮಾಡೋದ್ರಲ್ಲಿ ಸರ್ದು ಬರುತ್ತೆ ಸಾರು.
ಹ್ಞೂ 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 ಹ್ಞೂ
ಲಕ್ಷಾಂತರ ಜನ ಉಂಡು ಹೋಗ್ತಾರೆ ದಿನಾನ, ಅಂಥದ್ರಲ್ಲೇ ಇಂಥ ಸಾರು ಮಾಡ್ತಾರಲ್ಲಿ.
ಹ್ಞೂ ಹ್ಞೂ
ನಾವು ಯಾರನ ಒಂದು ಹೆಣ್ಣು ಗಂಡು ಕೇಳೋರೋ ಮಾಡೋರೋ ಒಂದು ಮದುವೆ ಸೋಬ್ನ ಅಂಥದ್ರಾಗೆ ಇಂಥ ಸಾರು ಮಾಡಿದ್ರೆ ಚೆನ್ನಾಗಿರುತ್ತೆ,
ಹ್ಞೂ ಇದನ್ನೆಲ್ಲ
ಮಾಡ್ಕೋಬೋದು.
ಹೆಣ್ಣು ನೋಡೋದು ಗಂಡು ನೋಡೋದು ಸ್ಟಾರ್ಟ್ ಆಗುತ್ತಲ್ಲ ಅದಕ್ಕೆ.
ಹಾಂ, ಚೆನ್ನಾಗಿರುತ್ತೆ.
ಹ್ಞೂ. ಅದೇ ಮದುವೆ ಫಂಕ್ಷನ್ ಹಿಂದಿನ ದಿನ ಆ ಥರ.
ಮಾಡ್ಕೋಬೋದು, ಆ ಥರ ಎಲ್ಲ ಮಾಡ್ಕೋಬೋದು.
ಹ್ಞೂ
ಮದುವೆ ಫಂಕ್ಷನ್ನಾಗೆ ಶಾನೆ ಜನ ಇರ್ತಾರಲ್ಲ, ಒಂದು ಮೂವತ್ತು ನಲ್ವತ್ತು ಜನ ಹಾಗೆ ಬಂದವ್ರ ಮನೆಗೆ ಅಂಥಕ್ಕೆಲ್ಲನ ಹಿಂಗೆ ತರಕಾರಿ ಸಾರು ಮಾಡ್ಕೊಂಬಿಟ್ರೆ ಸೊಪ್ಪು ಅದೆಲ್ಲ ಹಾಕಿ ಸೊಪ್ಪು ನುಳಿ ಸಾರ ಚೆನ್ನಾಗಿರುತ್ತೆ.
ಹ್ಞೂ. ಅದೇ ಬಂದವ್ರ ಮನೆಯಲ್ಲಿ. ಹ್ಞೂ ಹ್ಞೂ. ಸೊಪ್ಪು
ಹ್ಞೂ, ಸೊಪ್ಪು ನುಳಿ.
ಹ್ಞೂ. ಅಂದರೆ ಸಿದ್ಧಗಂಗಾ ಮಠದಲ್ಲಿ ಊಟ ಮಾಡಿಬಿಟ್ಟು ಅದು ಎಲ್ಲ ಏನೇನು ಹಾಕಿದ್ರು ಅಂತ ನೋಡ್ಬಿಟ್ಟು ಅದೇ ಥರ ಟ್ರೈ ಮಾಡೋಣ ಅಂತ ಮಾಡ್ತಾರೆ.
ಹ್ಞೂ, ಟ್ರೈ ಮಾಡೋಣ ಅಂತ ಮಾಡಿದ್ದೀನಿ ನಾನಲ್ಲ, ಅವ್ರು ಏನು ಹಾಕಿ ಮಾಡ್ತಾರೆ ಅಂತ ನನಗೆ ಗೊತ್ತಿಲ್ಲ.
ಹ್ಞೂ. ನಮಗೆ ಗೊತ್ತಿಲ್ಲ.
ಊಟ ಮಾಡಿ ಅದರ ರುಚಿ ನೋಡಿ ಮಾಡ್ತಾ ಇದ್ದೀನಿ.
ಹ್ಞೂ ಹ್ಞೂ.
ಹ್ಞೂ
ಅಷ್ಟೆ. ಹ್ಞೂ ಹ್ಞೂ
ಹೇಳಮ್ಮ, ಒಂದು ಸ್ಪೂನ್ ಖಾರದ ಪುಡಿ ತಗೊಂಡಿದ್ದೀನಿ, ಎರಡು ಸ್ಪೂನು ಸಾಂಬಾರು ಪುಡಿ ತಗೊಂಡಿದ್ದೀನಿ, ಒಂದು ಸ್ವಲ್ಪ ಕಾಯಿ ತುರ್ಕೊಂಡಿದ್ದೀನಿ.
ಹ್ಞೂ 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 ಹ್ಞೂ
ಇದನ್ನು ಈಗ ಕಲಸಿ ಅದಕ್ಕೆ ಹಾಕ್ತೀನಿ.
ಹ್ಞೂ
ಹಿಂಗೆ ಕಲಸೈದ್ರೆ ಚೆನ್ನಾಗಿರುತ್ತೆ ಸಾರು.
ಹ್ಞೂ
ಎಷ್ಟು ಜನ ನನ್ನ ಬರಲೇಳು, ಸಾರು ಮಾತ್ರ ನೀರಾಗಿರ್ತೈತೆ, ಅನ್ನಕ್ಕೆ ಉಂಬಕ್ಕೆ ರುಚಿಯಾಗಿರುತ್ತೆ.
ಹ್ಞೂ ಹ್ಞೂ ಹ್ಞೂ. ಏನು ಟೇಸ್ಟ್ ಆಗಿರುತ್ತಲ್ಲ ನಮ್ಮ ಅಲ್ಲಿ ಸಾರು.
ಹ್ಞೂ, ಸಖತ್ತಾಗಿರುತ್ತೆ,
ಅಂದರೆ ನಮ್ಮ ಮನೆಯಲ್ಲೇ ಮಾಡೋರೇನೋ ಸಾರು ಅನ್ನೋ ಹಂಗಿರುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಟೇಸ್ಟ್.
ಅಮ್ಮಂಗಿರ್ತೈತೆ. ಅಷ್ಟು ಚೆನ್ನಾಗಿತ್ತು ಅಲ್ಲಿ ಊಟ,
ಅಂದರೆ ನಮ್ಮ ಕಡೆ ಊಟ, ನೀವು ಯಾರಾದರೂ ಊಟ ಮಾಡಬೇಕು ಅಂತ ನಿಮ್ಗೇನಾದರೂ ಆಸೆ ಇದ್ದರೆ ಸಿದ್ಧಗಂಗಾ ಮಠಕ್ಕೆ ಹೋಗಿ ಒಂದ್ಸಲ ಊಟ ಮಾಡಿರಿ. ಸೇಮ್ ನಮ್ಮ ಮನೆಗೊಳಗೆ ಯಾವ ಥರ ನಾವು ಸಾರು ಮಾಡ್ತೀವೋ ಅದೇ ಥರನೇ ಸಾರು ಮಾಡೋದಲ್ಲಿ.
ಚೆನ್ನಾಗಿರ್ತೈತೆ. ಬರೀ ಸಾಂಬಾರೇ ಕುಡಿಬೋದು ಹಂಗಿರುತ್ತೆ.
ಹ್ಞೂ ಹ್ಞೂ
ಬೆಂದೈತೆ, ಖಾರ ಸಾಂಬಾರ ಒಯ್ತೀನಿ.
ಹ್ಞೂ ಹ್ಞೂ. ಸೊಪ್ಪು ತರಕಾರಿ ಹುಳಿ.
ಹ್ಞೂ, ಏಳ ಉಪ್ಪಾಕ್ತೀನಿ,
ಹ್ಞೂ
ಸಾಕಮ್ಮ ನೀರು.
ಹ್ಞೂ ಹ್ಞೂ. ಇಷ್ಟೇನಾ ಇದು?
ಹ್ಞೂ, ಅಷ್ಟೇನಮ್ಮ.
ಹ್ಞೂ ಎಲ್ಲ.
ಕುದಿ ಎತ್ತಬೇಕದು, ಚೆನ್ನಾಗಿ ಕುದಿ ಎತ್ತಿರೆ ಸಾರಾಯಿತು.
ಹ್ಞೂ ಹ್ಞೂ. ಆಯಿತು.
ಹ್ಞೂ,
ನಾವು ಕಡಿಮೆ ಜನ ಅಂತ ಸ್ವಲ್ಪ ಮಾಡವ್ರೆ ನಮ್ಮಮ್ಮ. ಎಷ್ಟು ಚಿಕ್ಕು ಏನಿದು?
ಸೋರೆ
ಹ್ಞೂ, ಸ್ವಾರೆ. ಇಷ್ಟು ಚಿಕ್ಕ.
ಸೋರೆ ಮಣ್ಣಿನ ಮಡಿಕೆ.
ನಮ್ಮ ಸಾರು ಕುದೀತೈತೆ, ಅದು ಕುದೀಲಿ. ಇದಕ್ಕೆ ಏನಮ್ಮ, ಅನ್ನನ ಮುದ್ದೆನಾ?
ಅನ್ನ ಮಾಡೋದಮ್ಮ.
ಅನ್ನ ಮಾಡ್ತೀಯಾ?
ಹ್ಞೂ, ಅಲ್ಲ ಮುದ್ದೆನೂ ಊಟ ಮಾಡ್ಬೋದು, ಅನ್ನನೂ ಮಾಡ್ಬೋದು, ಎರಡಕ್ಕೂ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ ಹ್ಞೂ.
ಆಯ್ತಮ್ಮ ಸಾರು?
ಸಾರಾಗೈತೆ.
ಗಮ್ಮಂತೈತೆ.
ಹ್ಞೂ, ಹೊಟ್ಟೆ ಹಸಿತೈತೆ ಅಂದಲ್ಲ, ಊಟ ಮಾಡಿವಿ ಅಂತ ತಗೊಳಮ್ಮ ತಟ್ಟೆನ.
ಹ್ಞೂ ಹ್ಞೂ ಆಯ್ತಾ?
ಹ್ಞೂ
ಎಲ್ಲಿ ಹೆಂಗಾಗೈತೆ ನೋಡೋಣ.
ನೋಡ್ದಾ?
ಹ್ಞೂ ಹ್ಞೂ ಚೆನ್ನಾಗೈತೆ ಸೊಪ್ಪು ಹುಳಿ.
ಸೊಪ್ಪು
ಹ್ಞೂ
ಚೆನ್ನಾಗಿರುತ್ತಮ್ಮ. ಕಾಳು ಹಾಕ್ಬಿಟ್ಟು ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಕಾಳು ಹಾಕ್ಬೇಕು ಇದಕ್ಕೆಲ್ಲನ.
ಹ್ಞೂ ಹಾಕ್ಕೊಡು ತಿನ್ನೋಣ.
ಈಗಳಮ್ಮ ಹಾಕ್ಕೊಡ್ತೀನಿ.
ಘಮ ಘಮ ಅಂತ ಐತೆ. ಸೇಮ್ ಅಲ್ಲೇ ಅಲ್ಲಿ ಸ್ಮೆಲ್ ಬಂದಂಗೆ ಬರ್ತೈತೆ.
ಹ್ಞೂ ಈಗಳಮ್ಮ
ಹ್ಞೂ
ಸಾರು ತೆಳಪಾಗೈತೆ ಅನ್ಬೇಡ್ರಿ, ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ ಹಿಂಗೆ ಇರ್ಬೇಕು ಸಾರು, ಹಿಂಗೆ ಇರೋದು ಅಲ್ಲೂ.
ಹ್ಞೂ
ಅಲ್ಲಿ ಥರನೇ ಘಮ ಘಮ ಅಂತೈತಮ್ಮ.
ಹ್ಞೂನಮ್ಮ, ಚೆನ್ನಾಗಿರುತ್ತೆ.
ಹ್ಞೂ ಟೇಸ್ಟ್ ಹೆಂಗೈತೆ ನೋಡ್ತೀನಿ. ಅಲ್ಲಿ ಥರನೇ ಐತಲ್ಲ,
ಹ್ಞೂ ನೋಡು, ಚೆನ್ನಾಗೈತೆ.
ಸೇಮ್ ಅಲ್ಲಿ ಥರನೇ ಐತೆ.
ಹ್ಞೂನಮ್ಮ, ಕಾಳು ಹಾಕಿ ಮಾಡಿದ್ರೆ ಹಂಗೆ ಇರೋದು,
ಹ್ಞೂ
ಚೆನ್ನಾಗಿರ್ತೈತಿ. ಎಲ್ಲ ಸೊಪ್ಪು ತರಕಾರಿ ಎಲ್ಲ ಹಾಕ್ಬಿಟ್ಟು ಮಾಡಿರೆ, ನೀನು ಪ್ರತಿಯೊಂದು ಸೊಪ್ಪು ಹಾಕು, ಮೆಂತ್ಯ ಸೊಪ್ಪು ಒಳಗಾಗಿ ಹಾಕು.
ಹ್ಞೂ ಹ್ಞೂ
ಹ್ಞೂ ಚೆನ್ನಾಗಿರ್ತೈತಿ.
ಹ್ಞೂ ಸಕ್ಕತ್ತಾಗಿದೆ. ಸೇಮ್ ಮಠದಲ್ಲಿ ಊಟ ಮಾಡ್ದಂಗೆ ಅನಿಸುತ್ತೆ.
ಕುಕ್ಕರ್. ಹ್ಞೂ ಈ ಗ್ಯಾಸಲ್ಲಿ ಮಾಡೋರು ಕಾಳು ಕುಕ್ಕರಾಗ ಬೇಯಿಸ್ಕೊಬಿಡ್ಬೇಕು.
ಹ್ಞೂ ಹ್ಞೂ
ಆಮೇಲೆ ಮಿಕ್ಕಿದ ತರಕಾರಿ ಎಲ್ಲ ಹಂಗೆ ಓಪನ್ನಾಗಿ ಬೇಯಿಸ್ಕೊಂಡು ಖಾರ ಕಲಸಿಕೊಂಡ್ರೆ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಯಾಕೆಂದರೆ ಕಾಳು ಗ್ಯಾಸ್ ಮೇಲೆ ಜಲ್ದಿ ಬೇಯಲ್ಲ.
ಹ್ಞೂ ಹ್ಞೂ ನೀನೇ ನೋಡು ಟೇಸ್ಟ್ ತಗೋ.
ಆಮೇಲೆ
ಚೆನ್ನಾಗೈತಲ್ಲಮ್ಮ?
ಹ್ಞೂ
ಸಕ್ಕತ್ತಾಗಿದೆ, ಟ್ರೈ ಮಾಡಿ.
ಸಾರು ಈ ಥರ ಹೆಚ್ಚಾಗಿ ಹೊಯ್ಕೊಂಡು ಉಂಡ್ರೂ ಸಾರು ಹೆಚ್ಚಾತು ಅನ್ಸಲ್ಲ,
ಹ್ಞೂ ಹ್ಞೂ
ಚೆನ್ನಾಗಿರುತ್ತೆ ಅನ್ನ ಉಣ್ಣ.
ಒಟ್ಟಿನಲ್ಲಿ ನಮ್ಮ ಕಡೆ ಸಾಂಬಾರು ನೀವು ತಿನ್ಬೇಕಂದ್ರೆ ಸಿದ್ಧಗಂಗಾ ಮಠಕ್ಕೆ ಒಂದ್ಸಲಿ ಭೇಟಿ ಕೊಟ್ಟು ಅಲ್ಲಿ ಊಟ ಮಾಡಿರಿ. ಸೇಮ್ ನಮ್ಮ ಮನೆಗೊಳಗೂ ಅದೇ ಥರ ಸಾಂಬಾರು ಮಾಡೋದು. ಟೇಸ್ಟ್ ಸೇಮ್ ಹಂಗೆ ಇದೆ. ಸ್ಮೆಲ್ ಕೂಡ ಅಲ್ಲಿ ಹೆಂಗೆ ಸ್ಮೆಲ್ ಬರುತ್ತೋ ಅದೇ ಥರ ಸ್ಮೆಲ್ ಬರ್ತೈತೆ, ಅಂದರೆ ಘಮ.
ನಾನು ಯಾವುದೇ ಒಂದು ಸಾರಿಗೂ ಯಾವ್ದಕ್ಕೆ ಹಾಕ್ಬೇಕು ಅದಕ್ಕೆ ಒಗ್ಗರಣೆ ಮಾಡೋದು.
ಹ್ಞೂ
ಪ್ರತಿಯೊಂದು ಸಾರಿಗೆಲ್ಲ ಒಗ್ಗರಣೆ ಮಾಡಲ್ಲ ನಾನು.
ಜಾಸ್ತಿ ಒಗ್ಗರಣೆ ಇಷ್ಟಪಡಲ್ಲ ನೀನು.
ಹ್ಞೂ
ನಮಗೂ ಅದೇ ಅಭ್ಯಾಸ ಆಗೈತೆ.
ಅಜ್ಜಿದಿರು ಹೆಂಗೆ ಮಾಡ್ತಿದ್ರು ಅಳ್ದ ಹಳಬ್ರು, ಆ ಥರ ಹಳೆ ಕಾಲದಂಗೆ ನಾವು ಒಗ್ಗರಣೆ ಇಷ್ಟಪಡಲ್ಲ.
ಹ್ಞೂ ಹ್ಞೂ ಹ್ಞೂ
ಅದು ಸಾರು ಮಿಕ್ಕಿರೆ ಇನ್ನು ಬೆಳಗ್ಗೆ ಇದ್ರೂ ಆ ಟೇಸ್ಟ್ ಕೆಡಲ್ಲ, ಆ ರುಚಿ ಕೆಡಲ್ಲ.
ಹ್ಞೂ ಹ್ಞೂ ಹ್ಞೂ
ಅದೇ ಒಗ್ಗರಣೆ ಹಾಕಿದ್ದು ಬೆಳಗ್ಗೆ ಇದ್ದರೆ ಅದಾಲೆ ಒಂಥರ ರುಚಿ.
ಹ್ಞೂ
ಇದು ನಾವು ಇವಾಗ ಹೆಂಗೆ ಮಾಡಿರ್ತೀವೋ ಹಂಗೆ ಇರುತ್ತೆ
ಹ್ಞೂ
ಬೆಳಗ್ಗೆಗೂ.
ಹ್ಞೂ ಸೇಮ್ ಹಂಗೆ ಅನಿಸ್ತಾ ಇದೆ. ಇದು ನೀ ಏನೋ ಹೇಳ್ಬೇಕು ಅಂತಲ್ಲ, ನಿಜವಾಗ್ಲೂ ನಾವು ಅದೇನು ನಾಟಕ ಎಲ್ಲ ಆಡೋಕೆ ಹೋಗಲ್ಲ. ಅವ್ರು ಚೆನ್ನಾಗಿಲ್ಲ ಅಂದರೆ ಚೆನ್ನಾಗೈತೆ ಅಂತೆಲ್ಲ ಹೇಳೋಕೆ ಹೋಗಲ್ಲ. ಚೆನ್ನಾಗಿದ್ರೆ ಚೆನ್ನಾಗಿದೆ ಅಂತೀವಿ, ಚೆನ್ನಾಗಿಲ್ಲ ಅಂದರೆ ಚೆನ್ನಾಗಿಲ್ಲ ಅಂತೀವಿ. ನಿಜ ಅಲ್ಲಿ ಊಟ ಮಾಡ್ದಂಗೆ ಅನ್ನಿಸ್ತೈತೆ.
ಅದ್ರಾಗ ನಾಟಕದಾಗೆಲ್ಲ ಏನೈತೆ ಬಿಡಮ್ಮ, ಸುಳ್ಳು ಹೇಳಿ ನಾಟಕ ಆಡಿರೆ ಆಯುಸ್ ಕಮ್ಮಿ.
ಹ್ಞೂ <laughs> ಹೌದೇನಮ್ಮ?
ಹ್ಞೂ,
ಹ್ಞೂ
ಅಷ್ಟಲ್ದಲ್ಲೇ ದೊಡ್ಡವ್ರು ಹೇಳ್ತಾರೆ ಸುಳ್ಳು ಹೇಳ್ಬಾರ್ದು ಆಯುಸ್ ಕಡಿಮೆ ಅಂತಾನೆ ಇರ್ತೈತಿ.
ಹ್ಞೂ ಹ್ಞೂ ನಂಗೆ ಇವಾಗ ವೀಡಿಯೋ ಮಾಡೋಕ್ಕೆ ಇಂಟ್ರೆಸ್ಟ್ ಇಲ್ಲ, ತಿಂದ್ಬಿಡ್ಬೇಕು ಫುಲ್ಲು ಅಂತ ಅನಿಸ್ತೈತೆ. ನಾನು ತಿಂದು ಖಾಲಿ ಮಾಡ್ತೀನಿ. ನೀವು ವಿಡಿಯೋ ಇಷ್ಟ ಆಗಿರೋ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ. ಹಾಗೆ ಇನ್ನೂ ಯಾರು Nam kade Nota Nam kade uta ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡಿರೋ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನಾವು ಇನ್ನು ಈ ವಿಡಿಯೋದಿಂದ ಹೋಗಿ ನೆಕ್ಸ್ಟ್ ವಿಡಿಯೋದಲ್ಲಿ ಬರ್ತೀವಿ ಅಲ್ವೇನಮ್ಮ?
ಹೌದಮ್ಮ.
ಹಾಂ ಸರಿ, thank you so much video ನೋಡಿದ್ದಕ್ಕೆ.